ಇಲ್ಲ, ಆಯ್ತು ಅಧ್ಯಕ್ಷರೇ. ಈಗ ಒಂದೇ ನಿಮಿಷ,
ಆಯ್ತು, ಮಾತು ಕೂತ್ಕೊಳ್ಳಿ
ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ನಿಮಿಷ,
ಹಂಪನಗೌಡ. ಆಯ್ತು
ಅಧ್ಯಕ್ಷರೇ, ಒಂದು ಕೆಲಸ ಮಾಡ್ಬಿಡ್ರಿ, ವೋಟಿಂಗ್ ಹಾಕ್ಬಿಡ್ರಿ.
ಆಯ್ತು, ಒಂದೇ ನಿಮಿಷ ಅಧ್ಯಕ್ಷರೇ.
ಈ ಇದು ಮತದಾನಕ್ಕೆ ಹಾಕ್ರಿ,
ಇಲ್ಲಿ
ಆಯ್ತು, ಈಗ ಅವ್ರು ಮಾತಾಡಿ ಮುಗಿಸ್ಲಿ.
ಗೊತ್ತೇ ಆಗ್ಬಿಡ್ತೈತೆ, ಎಲ್ಲ ಬಣ್ಣನೇ ಬೈರ್ಬಾಗ್ತದೆ.
ಇಲ್ಲಿ ಅಮೆಂಡ್ಮೆಂಟ್ ನೋಡ್ತಾ ಇದೀವಿ ಅಧ್ಯಕ್ಷರೇ.
ಆಯ್ತು, come to point fast.
ಹ್ಞೂ ಅಧ್ಯಕ್ಷರೇ, ಪಾಯಿಂಟ್ ಇದು. ನಮ್ಮ ಸಹಕಾರ ಸಚಿವರು ಸಂಪೂರ್ಣ ಅನುಭವ ಉಪಯೋಗಿಸಿದ್ದಾರೆ, ಇದಕ್ಕೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಹಿರಿಯರು ಎಲ್ಲರೂ ಸಹ ಚರ್ಚೆ ಮಾಡಿದ್ದಾರೆ. ಇಲ್ಲೇನ್ ಹೇಳಿದ್ದಾರೆ, ಯಾ ಏನೋ ನೆರವು ಪಡೆದ ಸಂಘ, ಬಹುಶಃ ನೆರವು ಪಡೆದ ಸಂಘ ಅಂತ ತೆಗೆದಾಕ್ಬಿಟ್ಟು ರಾಜ್ಯದ ಎಲ್ಲ ಸಹಕಾರಿ ಸಂಘ ನಲವತ್ತೈದು ಸಾವಿರ ಸಂಘಕ್ಕೂ ಹಾಕ್ಬಿಟ್ರೆ ಅವಾಗ ಡೆಫಿನೇಷನ್ ಸರಿ ಹೋಗ್ಬೋದೇನೋ ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ.
Okay,
ಜೊತೆಗೆ ಇಲ್ಲಿ ಅಧ್ಯಕ್ಷರೇ, ನಮ್ಮ ಇಪ್ಪತ್ತೆಂಟು ಎ ಮೂರು ನಾಲ್ಕು ಬಿ ಒಂದು ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಮೂರ್ ಜನ ನಾಮನಿರ್ದೇಶನ ಮಾಡ್ತಕ್ಕಂಥದ್ನ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ ಅಧ್ಯಕ್ಷರೇ. ನಮ್ಮ ದೇಶದಲ್ಲಿ ಏನು ಈಗಾಗಲೇ ಹಿರಿಯರು ಚರ್ಚೆ ಮಾಡಿದ ವೈದ್ಯನಾಥನ್ ವರದಿ ಏನು ಜಾರಿಗೆ ಬಂದಿದೆ, ಆ ಸಂದರ್ಭದಲ್ಲಿ ವೈದ್ಯನಾಥನ್ ವರದಿಯ ಜಾರಿ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಜೊತೆಗೆ ನಬಾರ್ಡ್ ಮೂರು ಜನ ಸಹ ಇಪ್ಪತ್ತು ಮೂರು ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಎಂಟರಲ್ಲಿ ಒಂದು ಎಂಒಯು ಮಾಡ್ತಾರೆ ಅಧ್ಯಕ್ಷರೇ.
okay.
ಅಂದ್ರೆ ಮೂರ್ ಜನನು ಸೇರಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರನೂ ಸೇರಿದೆ. ಅದ್ರಲ್ಲಿ ಫುಲ್ ಏನ್ ಓದ ಅದೆಲ್ಲ ಹೇಳ್ಬಿಡ್ತೀನಿ. ಅಲ್ಲಿ ಏನ್ ಹೇಳುತ್ತೆ ಅಧ್ಯಕ್ಷರೇ, ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ರೆಸ್ಟ್ರಿಕ್ಟಿಂಗ್, ಅದೇ ಅದೇ ಇದಕ್ ಸಂಬಂಧಪಟ್ಟಂಗೆ ಹೇಳ್ತಾ ಇದೀನಿ ಅಧ್ಯಕ್ಷರೇ, ಇದು ಇದು ಸಂಬಂಧಪಟ್ಟಂಗೆ ಹೇಳ್ತಾ ಇದೀನಿ ನಾನು.
ಅಲ್ಲ, ಈಗ ಬಿಲ್ ಬಗ್ಗೆ ಹೇಳಿ, ಬೇಕಾ ಬೇಡ ಅಂತೇಳಿ ಪಾಯಿಂಟ್.
ಒಂದೇ ನಿಮಿಷ. Restricting the state government's equity to maximum of twenty five percent in any cooperative at any level and limiting state participation in the board of a cooperative bank to only one nominee and not to have any state nominee on the board of any primary agriculture credit society ಅಂತ ಈ ಒಂದು ಒಪ್ಪಂದ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಬಾರ್ಡ್ ಮೂರು ಸೇರಿ ನಾವು ಒಪ್ಪಂದಕ್ಕೆ ಬಂದಿದೀವಿ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರು.
ಜೊತೆಗೆ ಕಳೆದ ಅಧಿವೇಶನದಲ್ಲಿ ಈಗ ಒನ್ ಟ್ವೆಂಟಿ ಏಟ್ ಎ ನಮ್ಮ ಅವ್ರು ಹೇಳಿದ್ರು, ಅದು ಸಹ ಇದ್ರಲ್ಲಿ ಇದೆ. Actually the state shall abolish the system of cadre secretary to PACS wherever existing from date to be notified by. ಇದು ಇದಾಗಲೇ ಕಳೆದ ಅಧಿವೇಶನದಲ್ಲಿ ಅಕ್ಸೆಪ್ಟ್ ಆಗ್ಬಿಟ್ಟಿದೆ, ಅದ್ರ ಬಗ್ಗೆ ಏನ್ ಚರ್ಚೆ ಮಾಡಲ್ಲ ಅಧ್ಯಕ್ಷರೇ. ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ರಾಜ್ಯ ಸರ್ಕಾರ. ಆ ಅಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಣ್ಣ, ಒಂದ್ ನಿಮಿಷ. ಅದಾಗೋಗಿದೆಯಲ್ಲ, ಅದಕ್ಕೆ ಹೋದ್ ಸತಿನೇ ಮುಗ್ದೋಗಿದೆಯಲ್ಲ. ಈಗ ನಾನ್ ಹೇಳ್ತಾ ಇರ್ತಕ್ಕಂಥದ್ದು ವೈದ್ಯನಾಥನ್ ವರದಿ ಪ್ರಕಾರ ಒಟ್ಟು ನಾಲ್ಕು ಸಾವಿರದ ನಾನೂರ ಎಪ್ಪತ್ನಾಲ್ಕು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.